ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಈ ವಾರ ನಮ್ಮ ಮಾರ್ಕೆಟ್ ಅನ್ನ ಮೇಲೆ ಅಥವಾ ಕೆಳಗಡೆ ತಗೊಂಡು ಹೋಗೋದಾಗಿರುವಂತಹ ಇಂಪಾರ್ಟೆಂಟ್ ಇವೆಂಟ್ಗಳ ಬಗ್ಗೆ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಈ ವಾರ one of the busiest week ಹಾಗೂ one of the important week ಅಂತಾನೆ ಹೇಳ್ಬೋದು. ಯಾಕೆಂತಂದ್ರೆ ದೊಡ್ಡ ದೊಡ್ಡ ಇವೆಂಟ್ಗಳಿದಾವೆ, ಜೊತೆಗೆ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಬರ್ತಿರುವಂತಹ ಅಪ್ಡೇಟ್ಗಳನ್ನು ನೋಡಿದ್ರೆ ಖಂಡಿತ ಅಂತ ಪಾಸಿಟಿವ್ ಮೊಮೆಂಟಮ್ ಅನ್ನ ತರುವಂತ ಅಪ್ಡೇಟ್ಗಳು ತುಂಬಾನೇ ಕಡಿಮೆ ಅಂತ ಹೇಳ್ಬೋದು. ಬಟ್ ನೋಡೋಣ ಯಾವೆಲ್ಲ ಇವೆಂಟ್ಗಳಿದಾವೆ ತಿಳ್ಕೊಳ್ಳೋಣ. ಈಗಾಗಲೇ ನಿನ್ನೆ ಈ ವಿಡಿಯೋನ ಕವರ್ ಮಾಡಿದ್ದೀನಿ, ಇದರಲ್ಲಿ ಹಲವು ಪಾಯಿಂಟ್ಸ್ ಅನ್ನ ಕವರ್ ಮಾಡಿದ್ದೆ, ಅದನ್ನ ಒಂದ್ಸಲ ನೋಡಿ ಮಾರ್ಕೆಟ್ ಮೂಡ್ ಬಗ್ಗೆ ಒಂದಷ್ಟು ವಿಚಾರ ಗೊತ್ತಾಗುತ್ತೆ. ಮುಂದುವರಿಯ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಗೆಳೆಯರೆ, ಇವೆಂಟ್ಗೆ ಹೋಗೋದಕ್ಕೆ ಮುಂಚೆ ಕಳೆದ ವಾರದ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಸೊ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ಓಪನ್ ಮಾಡಿದ್ರೆ ಎರಡೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸ್ಮಾಲ್ ಕ್ಯಾಪ್ ಮಿಡ್ ಕ್ಯಾಪ್ ಕಡೆ ಹೋದ್ರೆ ಇನ್ನು ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಈ ವಾರದಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಇಂಡೆಕ್ಸ್ ಅಲ್ಲಿ ಎರಡೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಇನ್ನು ಸೆನ್ಸೆಕ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಫೈವ್ ಡೇಸ್ ಅಲ್ಲಿ ನೋಡಬಹುದು, ಇಲ್ಲೂ ಕೂಡ ಟೂ ಪಾಯಿಂಟ್ ಟೂ ಪರ್ಸೆಂಟ್ ಅಥವಾ ಸಾವಿರದ ಏಳ್ನೂರ ಮೂವತ್ತೆಂಟು ಪಾಯಿಂಟ್ಸ್ ಡೌನ್ ಆಗಿದೆ. ನೆಗೆಟಿವ್ ಟ್ರೆಂಡ್ ಅಲ್ಲಿ ನಾವು ಇದೀವಿ ಅಂತ ಹೇಳ್ಬೋದು ಓವರ್ ಆಲ್ ಮಾರ್ಕೆಟ್ ಸೆಂಟಿಮೆಂಟ್ ಅನ್ನ ನೋಡಿದ್ರೆ. ಇನ್ನು ಅಮೆರಿಕನ್ ಮಾರ್ಕೆಟ್ ಅಲ್ಲಿ ಯಾವ ರೀತಿ ಸೆಂಟಿಮೆಂಟ್ ಇದೆ, ಶುಕ್ರವಾರದ ಸೆಷನ್ ಅಲ್ಲಂತೂ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಅಲ್ಲೂ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಅದಕ್ಕೆ ಕಾರಣ ನಾನು ನಿನ್ನೆ ವಿಡಿಯೋದಲ್ಲಿ ಈಗಾಗಲೇ ಡಿಸ್ಕಸ್ ಮಾಡಿದ್ದೀನಿ, ಆ ವಿಡಿಯೋನ ನೋಡಿ. ಹಾಗೆ ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ more than one percent down performance ನೋಡ್ಲಿಕ್ಕೆ ಸಿಕ್ಕಿದೆ ಡೌ ಜೋನ್ಸ್ ಅಲ್ಲಿ. ಇನ್ನು ನಾಸ್ಡಾಕ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಶುಕ್ರವಾರದ ಸೆಷನ್ ಅಲ್ಲಿ one point six three percent down ಆಗಿತ್ತು. ಫೈವ್ ಡೇಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ one point two one percent down ಅಲ್ಲಿ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಆಕ್ಚುಲಿ ಕಳೆದ ವಾರ ನಾಲ್ಕೇ ದಿನ ಮಾರ್ಕೆಟ್ ಓಪನ್ ಇರೋದು, ಗುರುವಾರ ರಜೆ ಇತ್ತು American market. Still one point two one percent down ಅಲ್ಲಿ ಕ್ಲೋಸಿಂಗ್ ಅನ್ನ ಕೊಟ್ಟಿದೆ. ಇನ್ನು ಮಾರ್ಕೆಟ್ ಹಾಲಿಡೇಸ್ ಕ್ಯಾಲೆಂಡರ್ ಕಡೆ ಬಂದ್ರೆ ತುಂಬಾ ಜನ ಅನ್ಕೊಳ್ಬಹುದು ಸಂಕ್ರಾಂತಿಗೆ ರಜೆ ಇರ್ಬೋದು ಅಂತ, ಬಟ್ ಸಂಕ್ರಾಂತಿಗೆ ರಜೆ ಇಲ್ಲ. ನೋಡ್ಬೋದು ಜನವರಿಯಲ್ಲಿ ಯಾವುದೇ ರೀತಿಯ ಮಾರ್ಕೆಟ್ ಹಾಲಿಡೇ ಇಲ್ವೇ ಇಲ್ಲ. ಫೆಬ್ರವರಿ ಇಪ್ಪತ್ತಾರಕ್ಕಿದೆ, ಅದು ಮಹಾಶಿವರಾತ್ರಿ, ಅಲ್ಲಿವರೆಗೂ ರಜೆ ಇಲ್ಲ. ಮಾರ್ಕೆಟ್ ಕಂಟಿನ್ಯೂಸ್ ಆಗಿ ವಾರದ ಐದು ದಿನ ಕಂಟಿನ್ಯೂ ಆಗುತ್ತೆ. ಸಂಕ್ರಾಂತಿಗೂ ರಜೆ ಇಲ್ಲ, ಹಾಗೆ ಇಪ್ಪತ್ತಾರು ಜನವರಿ ರಿಪಬ್ಲಿಕ್ ಡೇಗೂ ರಜೆ ಇಲ್ಲ, ಕಾರಣ ರಿಪಬ್ಲಿಕ್ ಡೇ ಸಂಡೇ ಬಂದಿರೋದ್ರಿಂದ. ಈ ತಿಂಗಳಲ್ಲಿ ಯಾವುದೇ ರೀತಿಯ ರಜೆ ಇಲ್ಲ, ಫೆಬ್ರವರಿ ಇಪ್ಪತ್ತಾರಕ್ಕೆ ರಜೆ ಇರುತ್ತೆ. ಇನ್ನು ಇಂಪಾರ್ಟೆಂಟ್ ಇವೆಂಟ್ ಗಳ ಕಡೆ ಬಂದ್ರೆ ಅಮೆರಿಕದ ಸಿಪಿಐ ಡೇಟಾ ರಿಲೀಸ್ ಆಗಬೇಕಾಗಿದೆ. ಅಂದ್ರೆ ಇನ್ಫ್ಲೇಷನ್ ಡೇಟಾ ರಿಲೀಸ್ ಆಗುತ್ತೆ ಯಾವತ್ತಂತ ನೋಡಬಹುದು, ಜನವರಿ ಹದಿನೈದಕ್ಕೆ. ಸೊ ಎಸ್ಟಿಮೇಷನ್ಸ್ ಇದೆ ಟೂ ಪಾಯಿಂಟ್ ನೈನ್ ಪರ್ಸೆಂಟ್ ಅಂತ. ಕಳೆದ ಸಲ ಟೂ ಪಾಯಿಂಟ್ ಸೆವೆನ್ ಬಂದಿತ್ತು, ಈಗ ಟೂ ಪಾಯಿಂಟ್ ನೈನ್ ಬರ್ಬೋದು ಅನ್ನುವಂತ ಎಸ್ಟಿಮೇಷನ್ಸ್ ಅನ್ನ ಮಾಡ್ತಿದ್ದಾರೆ. ಎಷ್ಟು ಬರುತ್ತೆ ಅದನ್ನ ನೋಡಬಹುದಾಗಿರುತ್ತೆ. ಯಾಕಂದ್ರೆ ಈಗ ಸದ್ಯಕ್ಕೆ ಮುನ್ನೆಲೆಗೆ ಬರ್ತಾ ಇರೋದು ಅಂತಂದ್ರೆ ಅಲ್ಲಿ ಅದೇ ಕಾರಣಕ್ಕೆ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಅಮೆರಿಕನ್ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಜಾಬ್ ಮಾರ್ಕೆಟ್ ತುಂಬಾ ಚೆನ್ನಾಗಿ ಇಂಪ್ರೂವ್ ಆಗ್ತಾ ಇದೆ. ಜಾಬ್ ಮಾರ್ಕೆಟ್ ಇಂಪ್ರೂವ್ ಆಗೋದು ಇನ್ಫ್ಲೇಷನ್ ಅನ್ನ ಸ್ಪೈಕ್ ಮಾಡಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ ಮೇಲೆ ಮಾರ್ಕೆಟ್ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ತೋರಿಸಿದೆ. ಕಳೆದ ತಿಂಗಳ ಡೇಟಾ ಯಾವ ರೀತಿ ಇರುತ್ತೆ ಅನ್ನೋದನ್ನ ಹದಿನೈದನೇ ತಾರೀಕು ಅಬ್ಸರ್ವ್ ಮಾಡಬಹುದು ಯು ಎಸ್ ಇನ್ಫ್ಲೇಷನ್ ಡೇಟಾದಲ್ಲಿ. ನಂತರ ಎರಡನೇ ಇಂಪಾರ್ಟೆಂಟ್ ನ್ಯೂಸ್ ಅಂತಂದ್ರೆ ಅದು ಚೀನಾದ G D P data release ಆಗೋದಿದೆ. ತುಂಬಾ ಜನ ಅನ್ಕೊಳ್ಬಹುದು ಚೀನಾದ ಡೇಟಾ ರಿಲೀಸ್ ಆಗೋದು ನಮ್ಮ ಮಾರ್ಕೆಟ್ಗೆ ಏನು ಇಂಪಾರ್ಟೆಂಟ್ ಅಂತ. ಖಂಡಿತ ಇಂಪಾರ್ಟೆಂಟ್ ಆಗುತ್ತೆ. ಇಲ್ಲಿ ಪಾಸಿಟಿವ್ ಇರೋದು ಸ್ವಲ್ಪ ಮಟ್ಟಿಗೆ ನೆಗೆಟಿವ್ ಆಗ್ಬೋದು ನಮ್ಗೆ, ಅಲ್ಲಿ ನೆಗೆಟಿವ್ ಇರೋದು ನಮಗೆ ಸ್ವಲ್ಪ ಮಟ್ಟಿಗೆ ಪಾಸಿಟಿವ್ ಆಗ್ಬೋದು. ಈ ರೀತಿಯ ರಿವರ್ಸಲ್ ಇಂಪ್ಯಾಕ್ಟ್ ಇದ್ದೇ ಇರುತ್ತೆ. ಕಳೆದ ಸಲ ನೋಡಬಹುದು ಒನ್ ಪರ್ಸೆಂಟ್ ಎಸ್ಟಿಮೇಷನ್ಸ್ ಇತ್ತು, ಬಂದಿದ್ದು ಜೀರೋ ಪಾಯಿಂಟ್ ನೈನ್ ಪರ್ಸೆಂಟ್. ಆದ್ರೆ ಈ ಸಲ ಫೋರ್ಕಾಸ್ಟ್ ನೋಡಬಹುದು ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಇದೆ. ಸೊ ಭರ್ಜರಿ ಫೋರ್ಕಾಸ್ಟ್ ಅನ್ನ ಇಟ್ಟಿದ್ದಾರೆ ಅಂತ ಹೇಳ್ಬೋದು. ಜನವರಿ ಹದಿನೇಳನೇ ತಾರೀಕು ರಿಲೀಸ್ ಆಗುತ್ತೆ. ಯಾಕಂದ್ರೆ ಇತ್ತೀಚೆಗೆ ಸರ್ಕಾರ ಅಲ್ಲಿ ಸ್ಟಿಮ್ಯುಲಸ್ ಪ್ಯಾಕೇಜ್ ಅನ್ನು ಕೂಡ ಅನೌನ್ಸ್ ಮಾಡಿತ್ತು.
ಅದು ಬಹುಶಃ ಪಾಸಿಟಿವ್ ಇಂಪ್ಯಾಕ್ಟ್ ಮಾಡಬಹುದು ಅನ್ನೋದ್ರ ಮೇಲೆ ಈ ಎಸ್ಟಿಮೇಷನ್ಸ್ ಅನ್ನ ಮಾಡಿರ್ತಾರೆ. ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಒಳ್ಳೆ ಎಸ್ಟಿಮೇಷನ್ಸ್, ಯಾಕಂದ್ರೆ ಹಿಂದಿನ ಎಸ್ಟಿಮೇಷನ್ಸ್ ಹೋಲ್ಸಿದ್ರೆ ಜಸ್ಟ್ ಒನ್ ಪರ್ಸೆಂಟ್ ಇದ್ದದ್ದು ಒನ್ ಪಾಯಿಂಟ್ ಸೆವೆನ್ ಪರ್ಸೆಂಟ್ ಗೆ ಹೋಗಿದೆ. ಎಷ್ಟು ಬರುತ್ತೆ ಆಕ್ಚುಯಲ್ ಆಗಿ ಅನ್ನೋದನ್ನ ಹದಿನೇಳನೇ ತಾರೀಕು ನೋಡಬಹುದಾಗಿರುತ್ತೆ. ಅವತ್ತು ಚೀನಾದ ಡೇಟಾನು ಕೂಡ ಅಬ್ಸರ್ವ್ ಮಾಡಬಹುದು. ಇನ್ನು ನಮ್ಮ ದೇಶದ ಇನ್ಫ್ಲೇಷನ್ ಡೇಟಾ ಕೂಡ ಈ ವಾರ ರಿಲೀಸ್ ಆಗ್ತಾ ಇದೆ. ನೋಡಬಹುದು, ಜನವರಿ ಹದಿಮೂರನೇ ತಾರೀಕು, ಅಂದ್ರೆ ನಾಳೆನೆ ರಿಲೀಸ್ ಆಗುತ್ತೆ. ನಾಳೆ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ರಿಲೀಸ್ ಆಗುತ್ತೆ. ಇದನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ. ತುಂಬಾನೇ ಇಂಪಾರ್ಟೆಂಟ್ ಹಾಗೂ ಕ್ರೂಷಿಯಲ್ ಡೇಟಾ ಆಗಿರುತ್ತೆ. ಎಸ್ಟಿಮೇಷನ್ಸ್ ನೋಡಬಹುದು, five point two eight percent ಬರ್ಬೋದು ಅನ್ನುವಂಥ ಎಸ್ಟಿಮೇಷನ್ಸ್ ಇದೆ. ಕಳೆದ ಸಲ ಫೈವ್ ಪಾಯಿಂಟ್ ಫೋರ್ ಏಟ್ ಬಂದಿತ್ತು, five point five three forecast ಇತ್ತು, ಫೈವ್ ಪಾಯಿಂಟ್ ಫೋರ್ ಏಟ್ ಬಂತು. ಈಗ five point two eight forecast ಇದೆ. ಎಷ್ಟರ ಮಟ್ಟಿಗೆ ಬರುತ್ತೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ ಮಾರ್ಕೆಟ್ಗೆ. ಎಸ್ಪೆಷಲಿ ಈ ರೀತಿಯ ನೆಗೆಟಿವ್ ಸೆಂಟಿಮೆಂಟ್ ಇರುವಂತಹ ಮಾರ್ಕೆಟ್ ಅಲ್ಲಿ ಇಲ್ಲಿ ಎಷ್ಟು ಕಡಿಮೆ ಬಂದ್ರು ಅಷ್ಟು ಪಾಸಿಟಿವ್ ಆಗುತ್ತೆ. ಬಟ್ ನೋಡೋಣ, ಸದ್ಯಕ್ಕಂತೂ ಆ ರೀತಿಯ ಮೊಮೆಂಟಮ್ ಕಾಣ್ತಾ ಇಲ್ಲ. ಮೋರ್ ದನ್ ಫೈವ್ ಪರ್ಸೆಂಟ್ ಬರ್ಬೋದು ಅನ್ನೋಂಥ ಎಸ್ಟಿಮೇಷನ್ಸ್ ಇದೆ. ಬಟ್ ನೋಡೋಣ, ಫಾರ್ the best. ನಾಳೆ ನಮ್ಮ ಇನ್ಫ್ಲೇಷನ್ ಡೇಟಾ ಮೇಲೂ ಕೂಡ ನಿಮ್ಮ ಕಣ್ಣಿರಬೇಕಾಗುತ್ತೆ. ಇನ್ನು ಮಾರ್ಕೆಟ್ ನ ಮೇಲೆ ಬಿಗ್ ಇಂಪ್ಯಾಕ್ಟ್ ಅನ್ನ ಮಾಡಬಹುದಾಗಿರುವಂತಹ ಇನ್ನೊಂದು ಇವೆಂಟ್ ಅಂತಂದ್ರೆ ಕಂಪನಿಗಳ results. Q three result season ಈಗಾಗಲೇ ಶುರುವಾಗಿದೆ. ಹಲವು ಕಂಪನೀಸ್ ಕಳೆದ ವಾರ ರಿಸಲ್ಟ್ ಅನ್ನು ಅನೌನ್ಸ್ ಮಾಡಿದಾವೆ. ಈ ವಾರ ಕೂಡ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ತುಂಬಾನೇ ಇಂಪಾರ್ಟೆಂಟ್ ಕಂಪನೀಸ್ ರಿಸಲ್ಟ್ ಇದೆ. ನಾಳೆ ಆನಂದ್ ರತಿ ವೆಲ್ತ್ ನ ರಿಸಲ್ಟ್ ಇರುತ್ತೆ. ಜೊತೆಗೆ ಕಂಪನಿ ಬೋನಸ್ ಬಗ್ಗೆ ಕೂಡ ಡಿಸಿಷನ್ ತಗೊಳ್ತಾ ಇದೆ. ಹಾಗಾಗಿ ನಾಳೆ ಅಬ್ಸರ್ವ್ ಮಾಡಬಹುದು. ಏಂಜಲ್ ಒನ್ ಇದೆ, ಡೆಲ್ಟಾ ಕಾರ್ಪ್ ಇದೆ, ಎಚ್ ಸಿ ಎಲ್ ಟೆಕ್ ನ ರಿಸಲ್ಟ್ ಇದೆ ನಾಳೆ, ಸಿಯೆಟ್ ಲಿಮಿಟೆಡ್ ಇದೆ ಈ ವಾರದಲ್ಲಿ, H D F C life ನ ರಿಸಲ್ಟ್ ಇದೆ, ಎಲ್ ಟಿ ಟಿ ಎಸ್ ನ ರಿಸಲ್ಟ್ ಇದೆ ಹದಿನೈದನೇ ತಾರೀಕು, ನೆಲ್ಕೋ ರಿಸಲ್ಟ್ ಇದೆ, ಟ್ರಾನ್ಸ್ರೈಲ್ ಲೈಟಿಂಗ್ ಇತ್ತೀಚೆಗೆ I P O ಮೂಲಕ ಲಿಸ್ಟ್ ಆದಂತಹ ಕಂಪನಿ ಹದಿನೈದನೇ ತಾರೀಕು ರಿಸಲ್ಟ್ ಇದೆ, ಅಲೋಕ್ ಇಂಡಸ್ಟ್ರೀಸ್ ರಿಸಲ್ಟ್ ಇದೆ, ಇನ್ಫೋಸಿಸ್ ನ ರಿಸಲ್ಟ್ ಇದೆ ಹದಿನಾರನೇ ತಾರೀಕು, L T I M result ಇದೆ, ಮಸ್ತೆಕ್ ರಿಸಲ್ಟ್ ಇದೆ. ಹೀಗೆ ಸಾಕಷ್ಟು ಕಂಪನಿಗಳ ರಿಸಲ್ಟ್ ಇದೆ. ಹದಿನಾರನೇ ತಾರೀಕು ರಿಲಯನ್ಸ್ ಇಂಡಸ್ಟ್ರೀಸ್ ನ ರಿಸಲ್ಟ್ ಕೂಡ ಇದೆ. One of the important company. ಈ ವಾರ one of the busiest week ಅಂತ ಹೇಳ್ಬೋದು. ಸಾಕಷ್ಟು ಇವೆಂಟ್ ಗಳಿದಾವೆ. ಜೊತೆಗೆ ದೊಡ್ಡ ದೊಡ್ಡ ಕಂಪನಿಗಳ ಕ್ಯೂ ತ್ರೀ ರಿಸಲ್ಟ್ ಬರೋದಿದೆ. ಜೊತೆಗೆ ಇವೆಲ್ಲವೂ ಕೂಡ ಮಾರ್ಕೆಟ್ ನ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುವಂತವೆ. ರಿಲಯನ್ಸ್ ಇಂಡಸ್ಟ್ರೀಸ್ ಆಗ್ಬೋದು, ಇನ್ಫೋಸಿಸ್ ಆಗ್ಬೋದು, ಎಚ್ ಸಿ ಎಲ್ ಟೆಕ್ ಆಗ್ಬೋದು, ದೊಡ್ಡ ದೊಡ್ಡ ಕಂಪನಿಗಳ ರಿಸಲ್ಟ್ ಈ ವಾರ ಇದೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸೊ ನೆಕ್ಸ್ಟ್ ಇಂಪಾರ್ಟೆಂಟ್ ಅಂತಂದ್ರೆ ಅದು ಕ್ರೂಡ್. ಸದ್ಯದ ಮಟ್ಟಿಗೆ ದೊಡ್ಡ ನೆಗೆಟಿವ್ ನ್ಯೂಸ್ ಅನ್ನ ಹೊತ್ತು ತರ್ತಿದೆ ಅಂತ ಹೇಳ್ಬೋದು. Crude seventy one, seventy two ಅಥವಾ ಸೆವೆಂಟಿ ತ್ರೀ ರೇಂಜ್ ಅಲ್ಲಿ ಟ್ರೇಡ್ ಆಗ್ತಿದ್ದಂತ ಕ್ರೂಡ್ ಸೆವೆಂಟಿ ನೈನ್ ಅಥವಾ ಏಯ್ಟಿ ರೇಂಜ್ ಗೆ ಬಂದಿದೆ. ಇದು ಖಂಡಿತ ನಮ್ಮ ಮಾರ್ಕೆಟ್ ಗಂತೂ ಪಾಸಿಟಿವ್ ಡೆವಲಪ್ಮೆಂಟ್ ಅಲ್ಲ. ಯಾಕಂದ್ರೆ ನಾವು ಜಾಸ್ತಿ ಕ್ರೂಡ್ ಅನ್ನ ಇಂಪೋರ್ಟ್ ಮಾಡ್ಕೊಳ್ತೀವಿ. ಜೊತೆಗೆ ಅದೇನೋ ಉರಿಯೋ ಬೆಂಕಿಗೆ ಪೆಟ್ರೋಲ್ ಸುರಿಯೋ ಹಾಗೆ ನಮ್ಮ ರುಪಿ ಕೂಡ ರೆಕಾರ್ಡ್ ಲೆವೆಲ್ ಅಲ್ಲಿ ವೀಕ್ ಆಗ್ತಾ ಇದೆ. ಏಯ್ಟಿ ಸಿಕ್ಸ್ ಅನ್ನ ದಾಟಿ ಟ್ರೇಡ್ ಆಗ್ತಾ ಇದೆ. ಇದು ಕೂಡ ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ಸ್ ಅಂತ ಹೇಳ್ಬೋದು. ರುಪಿ ವೀಕ್ ಆಗೋದು, ಹಾಗೆ ಕ್ರೂಡ್ ಅಲ್ಲಿ ರ್ಯಾಲಿ ಬರೋದು, ಇದು ಮುಂದಿನ ದಿನಗಳಲ್ಲಿ ಇನ್ಫ್ಲೇಷನ್ ಅನ್ನ ದೊಡ್ಡ ಮಟ್ಟದಲ್ಲಿ ಸ್ಪೈಕ್ ಮಾಡುವಂತ ಅವಕಾಶವನ್ನು ಹೊಂದಿರುತ್ತೆ. ಯಾಕೆಂತಂದ್ರೆ ಕ್ರೂಡ್ ಜಾಸ್ತಿ ಆದ್ರೆ ಟ್ರಾನ್ಸ್ಪೋರ್ಟೇಷನ್ ಚಾರ್ಜಸ್ ಜಾಸ್ತಿ ಆಗುತ್ತೆ. ಟ್ರಾನ್ಸ್ಪೋರ್ಟೇಷನ್ ಜಾಸ್ತಿ ಆದ್ರೆ ವಸ್ತುಗಳ ಬೆಲೆ ಏರಿಕೆ ಮಾಡ್ತಾರೆ ಸೆಲ್ಲರ್ಸ್. ವಸ್ತುಗಳ ಬೆಲೆ ಏರಿಕೆ ಆದ್ರೆ ಆಬ್ವಿಯಸ್ಲಿ ಕನ್ಸ್ಯೂಮರ್ಸ್ಗೆ ಹೊಡೆತ ಬೀಳುತ್ತೆ. ಸೊ ಇನ್ಫ್ಲೇಷನ್ ಸ್ಪೈಕ್ ಆಗುತ್ತೆ. ಇದು ಮಾರ್ಕೆಟ್ಗೆ ಅಂತೂ ಖಂಡಿತ ಒಳ್ಳೆ ಡೆವಲಪ್ಮೆಂಟ್ ಆಗೋದಿಲ್ಲ. ಹಾಗಾಗಿ ಕ್ರೂಡ್ ಆಯಿಲ್ ಅನ್ನ ಕೂಡ ನಾವು ವಾಚ್ ಮಾಡಬೇಕಾಗುತ್ತೆ, ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ನಾಳೆ ನಾಡಿದ್ದು ಅಂತ. At the same time dollar versus I N R ಅನ್ನು ಕೂಡ ಅಬ್ಸರ್ವ್ ಮಾಡಬೇಕಾಗುತ್ತೆ, ಇಲ್ಲೇನಾದ್ರೂ ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗುತ್ತಾ ಅಂತ. ಹಾಗೆ ತುಂಬಾ ಜನ ನಿನ್ನೆ ವಿಡಿಯೋಗೆ ಕಮೆಂಟ್ ಮಾಡಿದ್ರೆ ಆರ್ ಬಿ ಐ ಏನ್ ಮಾಡ್ತಾ ಇದೆ, ಸರ್ಕಾರ ಏನ್ ಮಾಡ್ತಾ ಇದೆ, ಏನಾದ್ರು ಡೆಸಿಷನ್ ತಗೊಳ್ಬೋದಲ್ಲ ಅಂತ.
ಖಂಡಿತ ಡಿಸಿಷನ್ ತಗೊಳ್ಬೇಕು ಅಂತಂದ್ರೆ ಡಾಲರ್ನ ಸೆಲ್ ಮಾಡಬೇಕು. ಡಾಲರ್ನ ಹೆವಿ ಸೆಲ್ಲಿಂಗ್ ಮಾಡ್ತಾ ಹೋದ್ರೆ ಅವಾಗ ರುಪಿ ಸ್ಟ್ರಾಂಗ್ ಆಗುತ್ತೆ. ಬಟ್ ಅದನ್ನ ಮಾಡೋಕೆ ಕಷ್ಟ, ಯಾಕಂದ್ರೆ ನಾವು ಇಂಪೋರ್ಟ್ ಮೇಲೆ ಡಿಪೆಂಡ್ ಆಗಿರೋದ್ರಿಂದ ಹೆವಿ ಸೆಲ್ಲಿಂಗ್ ಅನ್ನ ಮಾಡಕ್ಕಾಗೋದಿಲ್ಲ. ಜೊತೆಗೆ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತಂದ್ರೆ ಎಫ್ ಐ ಎಸ್ ಭರ್ಜರಿಯಾಗಿ ನಮ್ಮ ಮಾರ್ಕೆಟ್ ಇಂದ ಸೆಲ್ ಮಾಡ್ತಿದ್ದಾರೆ. ಅವರು ಕೂಡ ನಮ್ಮ ಮಾರ್ಕೆಟ್ ಅಲ್ಲಿ ಷೇರುಗಳನ್ನ ಸೆಲ್ ಮಾಡಿ ಡಾಲರ್ಸ್ ಅನ್ನ ಬೈ ಮಾಡ್ತಾರೆ. ಅದು ಡಾಲರ್ಸ್ ಅಗೇನ್ ಪಾಸಿಟಿವ್ ಆಗುತ್ತೆ, ರುಪಿಗೆ ನೆಗೆಟಿವ್. ಇವರು ಕಂಟಿನ್ಯೂಸ್ ಡಾಲರ್ಸ್ ಅನ್ನ ಬೈ ಮಾಡ್ತಾ ಹೋಗ್ತಿದ್ದಾರೆ. ಅದೊಂದು ಬಿಗ್ ನೆಗೆಟಿವ್ ಡೆವಲಪ್ಮೆಂಟ್ ಅನ್ನ ತಂದು ಕೊಡ್ತಾ ಇದೆ. ಜೊತೆಗೆ ಟ್ರಂಪ್ ಇಂಪ್ಯಾಕ್ಟ್ ಕೂಡ ಡಾಲರ್ ಮೇಲೆ ಆಗ್ತಾ ಇದೆ, ಪಾಸಿಟಿವ್ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ ಡಾಲರ್ ಮೇಲೆ, ಅದು ನಮ್ಮ ಇಂಡಿಯನ್ ರುಪೀಸ್ಗೆ ನೆಗೆಟಿವ್ ಆಗ್ತಾ ಇದೆ. ಸೊ ಸಾಕಷ್ಟು ಬ್ಯಾಡ್ ನ್ಯೂಸ್ಗಳು ಬರ್ತಿದಾವೆ ಅಂತ ಹೇಳ್ಬೋದು. ನೋಡೋಣ ಈ ವಾರ ಇನ್ಫ್ಲೇಷನ್ ವಿಚಾರದಲ್ಲಿ ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅಂತ. ಇವಂತೂ ಕ್ರೂಡ್ ಹಾಗೂ ಡಾಲರ್ ಇಂಡೆಕ್ಸ್ ತುಂಬಾನೇ ನೆಗೆಟಿವ್ ನ್ಯೂಸ್ ಗಳನ್ನ ತರ್ತಾ ಇದ್ದಾವೆ. ಇಲ್ಲಿವರೆಗೂ ಎಫ್ ಐ ಎಸ್ ಭರ್ಜರಿಯಾಗಿ ಸೆಲ್ಲಿಂಗ್ ಅನ್ನ ಮಾಡ್ತಾ ಹೋಗ್ತಾ ಇದೆ. ಈ ತಿಂಗಳಲ್ಲೂ ಕೂಡ ಇಪ್ಪತ್ತೊಂದು ಸಾವಿರ ಕೋಟಿ ಈಗಾಗಲೇ ಸೆಲ್ ಮಾಡಿದ್ದಾರೆ. At the same time D I S ಭರ್ಜರಿಯಾಗಿ ಬೈ ಮಾಡ್ತಿದ್ದಾರೆ. But D I S buy ಮಾಡೋದು ಇಲ್ಲಿನ ಅಮೌಂಟೇ ಆಗಿರುತ್ತೆ. ರುಪೀಸ್ ಅಲ್ಲೇ ಅರ್ನ್ ಮಾಡಿರುವಂತದನ್ನ ಜನ ಇನ್ವೆಸ್ಟ್ ಮಾಡ್ತಾರೆ, ಅಲ್ಲಿಂದನೇ ಬರುವಂತದ್ದು ಅಲ್ಲೇ ಇನ್ವೆಸ್ಟ್ ಆಗುತ್ತೆ. ಬಟ್ ಎಫ್ ಐ ಎಸ್ ಬಂದಾಗ ಏನ್ ಮಾಡ್ತಾರೆ, ಡಾಲರ್ಸ್ ಅನ್ನ ಸೆಲ್ ಮಾಡಿ ರುಪೀಸ್ ಅನ್ನ ಬೈ ಮಾಡ್ತಾರೆ, ರುಪೀಸ್ ಸ್ಟ್ರಾಂಗ್ ಆಗುತ್ತೆ. ಅದೊಂದು ಪಾಸಿಟಿವ್ ಡೆವಲಪ್ಮೆಂಟ್ ಆಗುತ್ತೆ. ಜೊತೆಗೆ ಹೊರಗಿನ ಹಣ ನಮ್ಮ ದೇಶಕ್ಕೆ ಬರುತ್ತೆ, ಅದೊಂದು ಪಾಸಿಟಿವ್ ಆಗುತ್ತೆ ಎಫ್ ಐ ಎಸ್ ಬೈ ಮಾಡಿದ್ರೆ. But F I S continuous selling ಅನ್ನ ಮಾಡ್ತಾ ಇದ್ದಾರೆ. ಈ ವಾರ ಯಾವ ರೀತಿ ಇರುತ್ತೆ ಅವ್ರ ಕಡೆಯಿಂದ ಇಂಪ್ಯಾಕ್ಟ್ ನೋಡ್ಬೇಕಾಗುತ್ತೆ. ಜೊತೆಗೆ ಜನವರಿ ಇಪ್ಪತ್ತು ತುಂಬಾನೇ ಇಂಪಾರ್ಟೆಂಟ್ ಡೇ, ಟ್ರಂಪ್ ಅಧಿಕಾರ ವಹಿಸ್ಕೊಳ್ತಾರೆ. ಸೊ ಆ ನಂತರ ಮಾರ್ಕೆಟ್ ಅಲ್ಲಿ ಯಾವ ರೀತಿಯ ನ್ಯೂಸ್ಗಳು ಬರ್ತವೆ ಅವೆಲ್ಲವೂ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಟೋಟಲ್ ಜನವರಿ ಮಂತ್ ತುಂಬಾನೇ ಕ್ರೂಷಿಯಲ್ ಮಂತ್ ಅಂತ ಹೇಳ್ಬೋದು ಸ್ಟಾಕ್ ಮಾರ್ಕೆಟ್ಗೆ. ನೋಡೋಣ ಏನೆಲ್ಲ ನ್ಯೂಸ್ಗಳು ಬರ್ತವೆ ಮುಂದುವರೆದು ಅಂತ. ಇನ್ನು ಪ್ರೈಮರಿ ಮಾರ್ಕೆಟ್ ಕಡೆ ಬಂದ್ರೆ ಈ ವಾರ ಎರಡು I P ಒಗಳ ಲಿಸ್ಟಿಂಗ್ ಇರುತ್ತೆ, ಸ್ಟ್ಯಾಂಡರ್ಡ್ ಗ್ಲಾಸ್ ಲೈನಿಂಗ್ ಹಾಗೂ Quadrant Future Tech. So Lakshmi Dental I P O ನಾಳೆಯಿಂದ ಓಪನ್ ಆಗುತ್ತೆ. ಪ್ರೈಮರಿ ಮಾರ್ಕೆಟ್ ಕೂಡ ಆಕ್ಟಿವ್ ಇರುತ್ತೆ ಈ ವಾರ ಕೂಡ. ಇನ್ನು ಈ ವಾರದ ಕಾರ್ಪೊರೇಟ್ ಆಕ್ಷನ್ ಕಡೆ ಬಂದ್ರೆ ಹಲವು ಕಂಪನಿಗಳು ಸುದ್ದಿಯಲ್ಲಿರ್ತವೆ. ಬೋನಸ್, ಡಿವಿಡೆಂಡ್ ಸ್ಪ್ಲಿಟ್ ನ ಕಾರಣಕ್ಕೆ, ಹಲವು ರೈಟ್ಸ್ ಇಶ್ಯೂ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ನೋಡಬಹುದು, ಶಾರ್ದುಲ್ ಸೆಕ್ಯೂರಿಟೀಸ್ ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರುತ್ತೆ. ಹತ್ತು ರೂಪಾಯಿ ಇರುವಂತಹ ಫೇಸ್ ವ್ಯಾಲ್ಯೂ ಟೂ ರುಪಿ ಮಾಡ್ತಿದ್ದಾರೆ. ಅಂದ್ರೆ ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ನಾಳೆ ರೆಕಾರ್ಡ್ ಡೇಟ್ ಆಗಿರುತ್ತೆ, ನಾಳೆ ಸ್ಟಾಕ್ ಪ್ರೈಸ್ ಅಡ್ಜಸ್ಟ್ ಆಗುತ್ತೆ. ಇನ್ನು ರೆಜಿಸ್ ಇಂಡಸ್ಟ್ರೀಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಹತ್ತು ರೂಪಾಯಿ ಇರುವಂತದ್ದನ್ನ ಒಂದ್ ರೂಪಾಯಿ ಮಾಡ್ತಿದ್ದಾರೆ. ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹದಿನಾರು ಜನವರಿ ರೆಕಾರ್ಡ್ ಡೇಟ್ ಆಗಿರುತ್ತೆ. ನಂತರ ಅರುಣ್ ಜ್ಯೋತಿ ಬಯೋ ವೆಂಚರ್ಸ್ ನ ಸ್ಟಾಕ್ ಸ್ಪ್ಲಿಟ್ ಕೂಡ ಇದೆ. ಅದು ಕೂಡ ಒನ್ ಇಷ್ಟು ಟೆನ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗ್ತಾ ಇದೆ. ಜೈ ಬಾಲಾಜಿ ಇಂಡಸ್ಟ್ರೀಸ್ ನ ಸ್ಟಾಕ್ ಸ್ಪ್ಲಿಟ್ ಇದೆ. ಒನ್ ಇಷ್ಟು ಫೈವ್ ರೇಷಿಯೋದಲ್ಲಿ ಸ್ಟಾಕ್ ಸ್ಪ್ಲಿಟ್ ಆಗುತ್ತೆ. ಹದಿನೇಳು ಜನವರಿ ಎಕ್ಸ್ ಡೇಟ್ ಆಗಿರುತ್ತೆ. ಕೈಟೆಕ್ಸ್ ಗಾರ್ಮೆಂಟ್ಸ್ ನ ಬೋನಸ್ ಇಶ್ಯೂ ಇದೆ. ಸೊ ಟೂ ಇಷ್ಟು ಒನ್ ರೇಷಿಯೋದಲ್ಲಿ, ಅಂದ್ರೆ ಒಂದು ಶೇರ್ ಇದ್ರೆ ಎರಡು ಶೇರ್ಗಳನ್ನ ಕಂಪನಿ ಬೋನಸ್ ಆಗಿ ಕೊಡ್ತಾ ಇದೆ. ಸತ್ವ ಸುಕುನ್ ಲೈಫ್ ಕೇರ್ ನ ಬೋನಸ್ ಕೂಡ ಇದೆ. ಐದು ಶೇರುಗಳಿದ್ರೆ ಮೂರು ಶೇರುಗಳನ್ನ ಬೋನಸ್ ಆಗಿ ಕೊಡ್ತಾ ಇದೆ. ಇನ್ನು ಟಿ ಸಿ ಎಸ್ ನ ಇಂಟೀರಿಯಂ ಡಿವಿಡೆಂಡ್ ಇದೆ. ಹಾಗೆ ಟಿ ಸಿ ಎಸ್ ನ ಸ್ಪೆಷಲ್ ಡಿವಿಡೆಂಡ್ ಕೂಡ ಇರುತ್ತೆ. ಹದಿನೇಳು ಜನವರಿ ರೆಕಾರ್ಡ್ ಡೇಟ್ ಆಗಿರುತ್ತೆ, ಸಾರಿ ಎಕ್ಸ್ ಡೇಟ್ ಆಗಿರುತ್ತೆ. Total seventy six rupees dividend T C S ನ ಶೇರ್ ಹೋಲ್ಡರ್ಸ್ಗೆ ಬರುತ್ತೆ. ಈ ಎಲ್ಲ ಕಂಪನೀಸ್ ಅನ್ನು ಕೂಡ ಅಬ್ಸರ್ವ್ ಮಾಡಬಹುದು. ನಾಲ್ಕು ಕಂಪನಿಗಳು ಸ್ಟಾಕ್ ಸ್ಪ್ಲಿಟ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ, ಎರಡು ಕಂಪನಿ ಬೋನಸ್ ನ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಇನ್ನುಳಿದ ಕಂಪನೀಸ್ ರೈಟ್ಸ್ ಇಶ್ಯೂ ಹಾಗೂ ಡಿವಿಡೆಂಡ್ ಕಾರಣಕ್ಕೆ ಸುದ್ದಿಯಲ್ಲಿರ್ತವೆ. ಇವುಗಳನ್ನು ಕೂಡ ಅಬ್ಸರ್ವ್ ಮಾಡಬಹುದು ಯಾವ ರೀತಿಯ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಸರಿ ಗೆಳೆಯರೆ, ಕ್ರೂಷಿಯಲ್ ವೀಕ್, ನೋಡೋಣ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.